ಕನ್ನಡ ನಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ದಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಡ ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯು ಅನಾವರಣಗೊಳ್ತಾ ಇದೆ. ಸನ್ಮಾನ್ಯ ಶ್ರೀ ಅಮೀರವಣ್ಣ ವಿ ಪಾಟೀಲ್ ಅವರು ಕಾರ್ಮಿಕ ಧುರೀಣರು, ಯುವ ನೇತಾರರು, ಚುನಾವಣಾ ಚಾಣಕ್ಯರೆಂದೇ ನಮ್ಮೆಲ್ಲರ ಮಧ್ಯದಲ್ಲಿ ಜನಜನಿತರಾಗಿರ್ತಕ್ಕಂಥ ಸನ್ಮಾನ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣಗೊಳಿಸಿದ್ದಾರೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಜೈ ಜೈ ಜೈ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆಯಾಗಿದೆ ಸನ್ಮಾನ್ಯ ಶ್ರೀ ಅಮೀರವಣ್ಣ ವಿ ಪಾಟೀಲ್ ಅವರಿಂದ. ಅವರಿಗೆ ಸಾಥ್ ನೀಡಿದವರು ಸನ್ಮಾನ್ಯ ಶ್ರೀ ಅಮರಣ್ಣ ರಮೇಶ್ ಅಣ್ಣ ಜಾರಕಿಹೊಳಿ ಅವರು. ಮಾಣಿಕವಾಡಿ ಗ್ರಾಮದಲ್ಲಿ ಈ ಸುಂದರ ಸೊಬಗಿನ ಕ್ಷಣಗಣನೆಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಅಭೂತಪೂರ್ವವಾಗಿರುವಂತಹ ಕುಂಭ ಮೇಳದೊಂದಿಗೆ ಕಾರ್ಯಕ್ರಮ ಇಲ್ಲಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು, ಅದಕ್ಕೆ ಅಧಿಕೃತವಾಗಿ ಎಲ್ಲ ಗಣ್ಯಮಾನ್ಯರನ್ನ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಪುಷ್ಪಾರ್ಚನೆ, ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯಾಗುತ್ತಾ ಇದೆ ಸನ್ಮಾನ್ಯ ಶ್ರೀ ಅಮೀರವಣ್ಣ ವಿ ಪಾಟೀಲ್ ಅವರಿಂದ ಹಾಗೂ ಅಮರಣ್ಣ ರಮೇಶಣ್ಣ ಜಾರಕಿಹೊಳಿ ಅವರಿಂದ. ಹಾಗೂ ಈಗ ಉದ್ಘಾಟನೆ ಮಾಡ್ಬೇಡ್ರಿ, ಜ್ಯೋತಿ ಈಗ ಬೆಳಗಿಸ್ಬೇಡ್ರಿ, ಚಂದ್ರು ಈಗ ಜ್ಯೋತಿ ಬೆಳಗಿಸ್ಬೇಡ್ರಿ, ಈಗ ಬೆಳಗಿಸ್ಬೇಡ್ರಿ.
ಹಾ, ಜ್ಯೋ- ಜ್ಯೋತಿ ಈಗ ಬೆಳಗಿಸ್ಬಿಡಿ ಸರ್. ಹಾಯ್. ಹಾ, ದಯ ಸನ್ಮಾನ್ಯರು ಈಗಲೇ ಜ್ಯೋತಿ ಬೆಳಗಿಸುವುದರ ಮೂಲಕವಾಗಿ ವೇದಿಕೆಯನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಲ್ಲದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ.